ಮಾಜಿ CM ಡಿವಿಎಸ್ಗೂ ಹ್ಯಾಕರ್ ಶಾಕ್, ಲಕ್ಷ ಲಕ್ಷ ಕದ್ದ ಸೈಬರ್ ಕದೀಮರು, ಮೂರು ಬ್ಯಾಂಕ್ ಖಾತೆಗಳಿಂದ ಮೂರು ಲಕ್ಷ ಚೋರಿ. ಇತ್ತೀಚೆಗಷ್ಟೇ ರಿಯಲ್ ಸ್ಟಾರ್ ಉಪೇಂದ್ರ ಫ್ಯಾಮಿಲಿ ಹ್ಯಾಕರ್ಗಳ ಬಲೆಗೆ ಬಿದ್ದಿತ್ತು. ಉಪ್ಪಿ ಕುಟುಂಬ ಸೈಬರ್ ಪೊಲೀಸರಿಗೆ ದೂರು ಕೊಟ್ಟು ಎಲ್ಲರೂ ಹುಷಾರಾಗಿರಿ ಅಂತ ಮನವಿ ಮಾಡಿದ್ರು. ಬುದ್ಧಿವಂತ ನಟನ ಮೊಬೈಲ್ ಹ್ಯಾಕ್ ಆದ ಬೆನ್ನಲ್ಲೇ ರಾಜ್ಯದ ಮಾಜಿ ಸಿಎಂ ಬ್ಯಾಂಕ್ ಖಾತೆಗೂ ಹ್ಯಾಕರ್ಸ್ ಕನ್ನ ಹಾಕಿದ್ದಾರೆ. ಡಿವಿ ಸದಾನಂದ ಗೌಡರ ಮೂರು ಬ್ಯಾಂಕ್ ಖಾತೆಗಳಿಗೆ ಸೈಬರ್ ಕದೀಮರು ಕನ್ನ ಹಾಕಿ ಲಕ್ಷಗಟ್ಟಲೆ ಹಣ ದೋಚಿದ್ದಾರೆ. ಹ್ಯಾಕರ್ಗಳ ಹಾವಳಿ ಬಗ್ಗೆ ಖುದ್ದು ಡಿವಿಎಸ್ ಸದಾನಂದ ಗೌಡರೇ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಜನ್ಮದಿನಾಚರಣೆಯಲ್ಲಿ ಅವರು ಭಾಗಿಯಾಗಿದ್ದರು. ಈ ವೇಳೆ ಮಾತನಾಡಿದ ಅವರು, ನಿನ್ನೆ ನನ್ನ ಮೂರು ಅಕೌಂಟ್ ಹ್ಯಾಕ್ ಮಾಡಿದ್ದಾರೆ, ಅದರಲ್ಲಿದ್ದ ತಲಾ ಒಂದೊಂದು ಲಕ್ಷ ಹಣವನ್ನು ಎಗರಿಸಿದ್ದಾರೆ, ಸುಮಾರು ಮೂರು ಲಕ್ಷ ರು ಹಣ ಹೋಗಿದೆ ಅಂತ ತಿಳಿಸಿದ್ದಾರೆ. H D F C, S B I, Axis ಬ್ಯಾಂಕಿನ ಖಾತೆಯಲ್ಲಿದ್ದ ಹಣ ಕಳ್ಳತನವಾಗಿದೆ. ಯು ಪಿ ಐ ಮೂಲಕ ಹ್ಯಾಕ್ ಮಾಡಿ ಹಣ ಕಳ್ಳತನ ಮಾಡಿದ್ದು ಸೈಬರ್ ಕ್ರೈಮ್ಗೆ ದೂರು ನೀಡುತ್ತೇನೆ ಅಂತ ಡಿವಿಎಸ್ ತಿಳಿಸಿದ್ದಾರೆ. ಬುದ್ಧಿವಂತ ನಾಯಕರೆಲ್ಲ ಹಿಂಗೆ ಯಾಮಾರ್ಬಿಟ್ರೆ ಹೆಂಗೆ? ಬಟ್ ಹ್ಯಾಕರ್ಸ್ ಎಡೆಮುರಿ ಕಟ್ಟಬೇಕು. ಡಿಜಿಟಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಈಗ ಹ್ಯಾಕರ್ಸ್ ಇಂಡಿಯಾ ಆಗ್ಬಿಡ್ತಿದೆ. ಬಟ್ ಇದಕ್ಕೆ ಎಚ್ಚೆತ್ಕೊಂಡು ಸರ್ಕಾರ, ಪೊಲೀಸರು ಕ್ರಮವನ್ನು ಕೈಗೊಳ್ಳಬೇಕು. ಎಲ್ಲರೂ ಹುಷಾರಾಗಿರಿ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.